ಸುಮಂತ್ಗೆ ಹುಚ್ಚೆ ಉಯಿಸಿದ ಸಂಧ್ಯಾ ಮೇಡಮ್ ಆಡಿಯೋ ಕೇಳಿ. ನನಗೂ ಇದಕ್ಕೂ ಸಂಬಂಧ ಇಲ್ಲ. ಬಾಯ್.
ಹಲೋ.
ಹಲೋ.
ಏ ಸುಮಂತ್ ಏನಪ್ಪ?
ಹಾಂ, ಯಾರು ನೀವೇ?
ನಾನು ಸಂಧ್ಯಾ ಮಾತಾಡೋದು.
ಹಾಂ
ನಿನ್ನ ಆಡಿಯೋಗಳು ತುಂಬ ಎಲ್ಲ ಗೊತ್ತಿದೆ, ಯಾರು ಅಂತ ಗೊತ್ತಿಲ್ಲ ಅಂತ ಮಾತಾಡೋಕೆ ಹೋಗ್ಬೇಡ ಸುಮಂತ್, ಆಯಿತಾ?
ಹಾಂ, ಯಾರು ಅಂತ ಅಲ್ಲ ಅಲ್ಲ, ನನ್ಗೆ ಯಾರು ಅಂತ ಗೊತ್ತಿಲ್ಲ.
ಸಂಧ್ಯಾ ಅವರೇ ಅಂತ ಮಾತಾಡಿದ್ಯಲ್ಲಪ್ಪ ಆಡಿಯೋದಲ್ಲಿ, ಯಾವ ಸಂಧ್ಯಾ ಅವರು? ಗುಂಡಾಗ್ಲ ಅಂತ ಹಾಕಿದ್ರಲ್ಲ ಪೋಸ್ಟು, ಯಾವ ಸಂಧ್ಯಾ?
ಅದು ಮೇಡಮ್, ನೀವು ಸಂಧ್ಯಾ ಅಲ್ಲ,
ಇನ್ಯಾವ ಸಂಧ್ಯಾ?
ಅದೇ ಸೇತು ವ್ಲಾಗ್ ಅವರ ಲವರ್ ಆಗಿರುವಂಥ ಸಂಧ್ಯಾ ವಾಯ್ಸ್ ನೀವಲ್ಲ.
ಹ್ಞೂ, ಅದು ಯಾವ ಸಂಧ್ಯಾ? ಆ ವಾಯ್ಸ್ ನನಗೆ ಬೇಕು.
ನೀವು
ಅದು ಯಾರು? ಒಂದು ನಿಮಿಷ ಕೇಳಪ್ಪ, ಇಲ್ಲಿ ಕೇಳಿಸ್ಕೊ.
ಹ್ಞೂ ಹೇಳಿ.
ಇಲ್ಲಿ ನಾನೇ ಆ ಪೋಸ್ಟ್ ಹಾಕಿರೋದು, ಆಯಿತಾ?
ಹ್ಞೂ,
ಅದಾದ್ಮೇಲೆ ಹೇಳಿದ್ಯಲ್ಲ ಗಾಂಡೋಗ್ಲು ಅಂತ ಹಾಕಿರೋದು, ಸಂಧ್ಯಾ ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀನಿ ಗೊತ್ತಾ ಅಂತ ಹೇಳಿ, ಯಾವ ಸಂಧ್ಯಾ ಅದು ಅಂತ ಹೇಳಿ ನನಗೆ ಒಂದು ನಿಮಿಷ ಕೇಳಿಸ್ಕೊಳ್ಳಪ್ಪ ಇಲ್ಲಿ.
ಯಾವ ಪೋಸ್ಟ್ನ? ಮೇಡಮ್ ನಿಜ.
ನನಗೆ ಆ ಸಂಧ್ಯಾ ನೀನು ಹೇಳ್ತಾ ಇದೆಯಲ್ಲ ಸಂಧ್ಯಾ, ಆ ಸಂಧ್ಯಾ ಫೋಟೋ, ಆ ಸಂಧ್ಯಾ ಎಲ್ಲಿ ಪೋಸ್ಟ್ ಮಾಡಿದಾಳೆ, ಯಾವ ಸಂಧ್ಯಾ ಬಗ್ಗೆ ಮಾತಾಡಿದ್ಯಾ, ನೀನು ನನಗೆ ಡೀಟೇಲ್ಸ್ ಕೊಡಬೇಕು.
ಹಾಂ ಹಾಂ, ಮೊದಲೇ ಸಂಧ್ಯಾ ವಾಯ್ಸ್ ಅಂತ ನೇಮ್ ಇತ್ತು ಇದು ಯೂಟ್ಯೂಬಲ್ಲಿ ಟ್ರೆಂಡಿಂಗ್ ನ್ಯೂಸ್ ಅಂತ ನ್ಯೂಸ್ ಇದು ಚೇಂಜ್ ಮಾಡ್ಕೊಂಡಿದ್ದಾರೆ, ಸರಿನಾ?
ಹ್ಞೂ ಸರಿ ಆಯಿತು, ನೀನು ಟ್ರೆಂಡಿಂಗೋ ಸಂಧ್ಯಾ ವಾಯ್ಸೋ, ನನಗೆ ಸಂಧ್ಯಂದು ಡೀಟೇಲ್ಸ್ ಬೇಕು. ಆ ಸಂಧ್ಯಾಗಾನ ಏನಾದರೂ ನಾನು ಆಗಿದ್ರೆ ಸುಮಂತ್, ಕಿರಿಕೀರ್ತಿ ತಮ್ಮನಾಗಾದ್ರೂ ಇರು, ವಸಂತ್ ಗಿಳಿಯರ್ ಚೇಳ ಆದ್ರೂ ಆಗಿರು, ಇಲ್ಲ ರಾಕೇಶ್ ಶೆಟ್ಟಿ ಒಂದ್ ನಿಮಿಷ ಕೇಳೋಲೇ, ನೀನ್ ಮಾಡ್ತಾ ಇರೋದು ಒಂದೊಂದು ಕೆಲಸ ಒಂದು ಸೌಜೆ ಚಿಕ್ಕ ಮುಚ್ಕೊಂಡು ಕೇಳಿಸ್ಕೊಳ್ಳಲೆ, ರೆಕಾರ್ಡ್ ಮಾಡ್ಕೊಂಡು ಹಾಕಲಿ.
ಹ್ಞೂ ಮೇಡಮ್, ಕರೆಕ್ಟಾಗಿ ಮಾತಾಡಿ, ಕರೆಕ್ಟಾಗಿ listen, give respect and take respect.
ಸೌಜನ್ಯ ಪ್ರಕರಣ ದಿಕ್ ತಪ್ಪಿಸುವಂತ ಕೆಲಸ ಮಾಡ್ತಾ ಇರೋಂಥ ಬೋಳಿ ಮಕ್ಳು ನೀವು. ಏನೋ ಮಾತಾಡ್ಬೇಕು, ಏನೋ ರೆಸ್ಪೆಕ್ಟ್ ಕೊಡ್ಬೇಕು ನಿನಗೆ, ಏನ್ ರೆಸ್ಪೆಕ್ಟ್ ಕೊಡ್ಬೇಕು ನಿನಗೆ? ನೀನ್ ಒಂದೊಂದು ಆಡಿಯೋ ಕೇಳಿಸ್ಕೊಳ್ತಾ ಇದ್ರೆ, ಏಯ್ ಮುಚ್ಕೊಂಡ್ ನಿಂದು ಒಂದೊಂದು ಆಡಿಯೋ ಕೇಳಿಸ್ಕೊಳ್ತಾ ಏನ್ ರೆಸ್ಪೆಕ್ಟ್ ನಿನಗೆ?
ನೀವು ಯಾರು ಸೌಜನ್ಯನ ಹೇಳಿ ಮೇಡಮ್.
ರೆಸ್ಪೆಕ್ಟ್ ಇದೆಯಾ ನಿನಗೆ? ನಾಚಿಕೆ ಮಾನಮರ್ಯಾದೆ ಇದೆಯಾ ನಿನಗೆ? ಸೌಜನ್ಯ ಹೆಣ್ಣು ಮಗಳಿಗೆ ನ್ಯಾಯ ಕೊಡ್ಸಕ್ ಯೋಗ್ಯತೆ ಇಲ್ಲ ಅಂದ್ರೆ ತಿಕ್ಕ ಮುಚ್ಕೊಂಡ್ ಬಿದ್ದಿರ್ಬೇಕು. ಯಾವನ ನಿಮ್ಗೆಲ್ಲ ಅಷ್ಟು ಮಾತಾಡಕ್ ಹೇಳಿರೋದು?
ನ್ಯಾಯ ಎಲ್ಲಿ ಸಿಗುತ್ತೆ ಮೇಡಮ್?
ಏಯ್ ನಿನ್ ಏಯ್ ನ್ಯಾಯ ಯಾಕೆ ಸಿಗಲ್ಲ?
ನ್ಯಾಯ ಎಲ್ಲಿ ಸಿಗುತ್ತೆ?
ಯಾಕೆ ಸಿಗಲ್ಲ? ನಿನ್ ಮನೇಲಿ ಹೆಣ್ಮಕ್ಳಿಲ್ವೇನೋ?
ನ್ಯಾಯ ಕೋರ್ಟಲ್ಲಿ ಸಿಗುತ್ತೆ ಮೇಡಮ್, ಕೋರ್ಟಲ್ಲಿ.
ಏ ಕೋರ್ಟಲ್ಲಿ ಸಿಗುತ್ತಾ? ಮತ್ತೆ ನೀವ್ ಯಾಕೆ ಬೀದಿ ಹೋರಾಟ ಮಾಡ್ತಾ ಇದ್ದೀರಾ? ಬೀದಿ ಹೋರಾಟ ಯಾಕೋ ಮಾಡ್ತಾ ಇದ್ದೀರಾ?
ಯಾರು ಮೇಡಮ್?
ಬೀದಿ ಬಿದ್ದಿದ್ದಲ್ಲಿ ನೀವ್ ಯಾಕೆ ಹೋರಾಟ ಮಾಡ್ತಾ ಇರೋದು?
ನೀವು ಮೇಡಮ್ ಮಾಡ್ತಾ ಇರೋದು, ಬೀದಿ ಹೋರಾಟ ಮಾಡ್ತಾ ಇರೋರು ನೀವು.
ನ್ಯಾಯ ಎಲ್ಲಿ ಸಿಗುತ್ತೆ ಅಲ್ಲ? ಹಂಗಾದ್ರೆ ನೀನ್ ಏ ಕಾ ಮುಚ್ಕೊಂಡಿರೋಲೆ. ಬೀದಿ ಹೋರಾಟ ಮಾಡಿ ಜನಾಕ್ರೋಶ ಬಗ್ಗೆ ಏನಾದ್ರು ಗೊತ್ತಿದ್ಯೇನೋ ನಿನ್ಗೆ? ಜನಾಕ್ರೋಶ ಬಗ್ಗೆ ಗೊತ್ತಿದ್ಯೇನೋ ನಿನ್ಗೆ? ಜನ ನಿಂತ್ಕೊಂಡ್ರೆ ನೇಪಾಳದಲ್ಲಿ ಏನಾಗ್ತದೆ ಅಂತ ನೋಡು.
ಇವಾಗ ನೀವು
ಬೀದಿ ಹೋರಾಟದ ಬಗ್ಗೆ ಆ ತರ ಕೀಳಾಗಿ ಮಾತಾಡಕ್ ಹೋಗ್ಬೇಡ. ಫ್ರೀಡಮ್ ಪಾರ್ಕ್ ಅಲ್ಲಿ ನಾವ್ ಆಸೆ ಹಾಕಿಲ್ಲ ಅಲ್ಲಿ. ಇಡಿಯಟ್ನ ತಂದು ಹೆಣ್ಮಕ್ಳಿದ್ದಾರೇನೋ ನಿನ್ ಮನೇಲಿ? ನಿಮ್ ತಾಯಿನ್ ಬಂದ್ ಪ್ರಶ್ನೆ ಮಾಡ್ತೀನಿ ನಾನು, ಇದೇನೋ ನಿನಗ್ ಬುದ್ಧಿ ಕಲ್ಸಿರೋದು ಅಂತ ಹೇಳಿ ಸಂಸ್ಕಾರ. ನಾನ್ ಬಂದ್ ಕೇಳ್ತೀನಿ, ನಿನ್ ತಾಯಿನ್ ಕೇಳ್ತೀನಿ, ನೀನ್ ಮಾತಾಡಿರೋ ಅಷ್ಟು ಆಡಿಯೋನ ಏನ್ ಸೌಜನ್ಯ ತಾಯಿನ್ ಬೈದಿದ್ಯಾ? ಏಯ್ ನಿನ್ ಮನೆ ಹೆಣ್ಮಕ್ಳು ಯಾರಿಗಾದ್ರೂ ಯೋನಿ ಒಳಗೆ 6 ಇಂಚು ಮಣ್ಣು ರೇಪ್ ಮಾಡ್ತಾ ಇದ್ದಿದ್ರೆ ಏನೋ ಮಾಡ್ತಾ ಇದ್ದೆ ನೀನು? ಏನೋ ಮಾಡ್ತಾ ಇದ್ದೆ ನೀನು? ಏನ್ ಮಾಡ್ತಾ ಇದ್ದೆ ನೀನು? ಯಾರು ನಿನ್ಗೆ ಪೊಲೀಸರು ಯಾರು ಕೇಳೋರಿಲ್ಲ ಅನ್ಕೊಂಡು ಆಡಿದ್ದೆ ಆಟ ಆಡ್ತಾ ಇದ್ಯಾ? ಆಡಿದ್ದೆ ಆಟ ಆಡ್ತಾ ಇದೀರೇನ್ರೋ?
ಏನ್ ರೇಪಿಸ್ಟ್ ಸಪೋರ್ಟ್ ಮಾಡ್ಕೊಂಡ್ ಕೂತಿದ್ಯೇನೋ ಬಚ್ಚ ನೀನು? ಮೀಸೆ ಸಿಕ್ಕಿರ್ಲಿಲ್ಲ ನಿನಗೆ? ನಿನ್ಗೇನಾದ್ರೂ ಹೆಣ್ಣಿನ ಬೆಲೆ ಗೊತ್ತಿದ್ಯೇನೋ? ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ್ರೆ ನೀನು ಈ ರೀತಿ ಮಾತಾಡ್ತಾ ಇರ್ಲಿಲ್ಲ ನೀನು.
ಮೇಡಮ್ ನಾವು ಕೇಳಿ ಮೇಡಮ್,
ನಿಂದು ಪ್ರತಿ ಒಂದು ಆಡಿಯೋ ಕೇಳಿಸ್ಕೊಳ್ತಾ ಇದೀನಿ. ಸೌಜನ್ಯ ವಿಚಾರದ ಸೌಜನ್ಯ ತಾಯಿ ಅಮ್ಮನಂತ ಹೆಂಗೋ ಬೈದೆ ನೀನು, ಹೆಂಗೋ ಬೈದೆ.
ಮೇಡಮ್ ನನಗೂ ಚಂದನ್ ಗೌಡಂಗೂ ಪರ್ಸನಲ್ ಏನು
ಇಷ್ಟು ದಿವಸ ಏ ನೀನೊಬ್ಬ ದೊಡ್ಡ ಬಚ್ಚ ನೀನು. ಹೆಂಗ್ ಆಟ ಆಡ್ತಾ ಇದೀಯ ಅಂದ್ರೆ ನಿನ್ನ ಆಡಿಯೋಸ್ ಲೀಕ್ ಆಗ್ತಾ ಇದೆ ಹೊರತು ಯಾರೋ ಇನ್ನೊಬ್ಬಂದಾಗ್ಲಿ ಲೀಕ್ ಆಗ್ತಾ ಇಲ್ಲ. ನಿಂದೆ ಪ್ರತಿ ಒಂದು ಆಡಿಯೋ ಲೀಕ್ ಆಗ್ತಾ ಇರೋದು ಯಾಕೆ ಹೇಳು?
ಮೇಡಮ್, ಅವ್ರಿಗೂ ನನಗೂ ಸಂಬಂಧನೇ ಇಲ್ಲ.
ನೀನು ಚೈಲ್ಡ್ ಸುಮಂತ್, ನಿನಗೆ ನನ್ನ ಬಗ್ಗೆ ಗೊತ್ತಿಲ್ಲ. ನೀನು ನಿನ್ ಜಾತಕನೇ ತಗ್ ನನಗೆ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ಇನ್ನು ನಾನು ಹೆಂಗ್ ಡಿಟೆಕ್ಟಿವ್ ಮಾಡ್ತೀನಿ ಅಂತ ಗೊತ್ತಿಲ್ಲ ನಿನಗೆ.
ಇಲ್ಲ ಇಲ್ಲ ಹೇಳಿ ಮೇಡಮ್, ಅವ್ರಿಗೂ ಮಾತಾಡಿರೋ ಮಾತುಗಳಿಗೂ ಇದು
ಏ ಕೇಳಿಸ್ಕೊಳ್ಳ ಇಲ್ಲ ನಿಮಿಷ ಸುಮಂತ್, ಇನ್ನು ಮೀಸೆ ಚಿಗುರ್ಲಿಲ್ಲ ಬಚ್ಚ ರಾಧಕ್ಕನ. ಏ ಅವಳು ರಾಧಕ್ಕ, ಏ ಇವ್ರು ಸಂಧ್ಯಾ, ಏ ಅವ್ರ ಅಮ್ಮನ್ ಏನೋ ಸೌಜನ್ಯ ಅಮ್ಮನ್. ಏನ್ ಅನ್ಕೊಂಡಿದ್ಯಾ ನೀನ್ ಹೆಣ್ಮಕ್ಳು ಅಂದ್ರೆ? ಏನ್ ಅನ್ಕೊಂಡಿದ್ಯಾ ನೀನ್ ಹೆಣ್ಮಕ್ಳು ಅಂದ್ರೆ?
ಯಾರು ಮೇಡಮ್? ಸಂಧ್ಯಾ ಅನ್ನೋರು ನೀವಲ್ವಲ್ಲ, ಸಂಧ್ಯಾ ಅನ್ನೋರು ನೀವಲ್ಲ.
ನಿನ್ನ ಆಡಿಯೋಗ್ಲೇ ಏ ಸಂಧ್ಯಾ ಅನ್ನೋಳು ನಾನಾ ಇನ್ನೊಬ್ಳು. ನಿನ್ಗೆ ಯಾವ ನಿನ್ ಹೆಣ್ಮಕ್ಳನ್ನ ಓಕೆ ಬಾರೆ ಅವಳು ಇವಳು ಅಂತ ರೈಟ್ಸ್ ಕೊಟ್ಟಿರೋದು ಯಾರೋ ನಿನ್ಗೆ? ನಿಮ್ಮ ಅಮ್ಮ ನಾನು ಪ್ರಶ್ನೆ ಮಾಡ್ತೀನಿ.
ಯಾರು ಮಾತಾಡಿದ್ದು? ಯಾರು ಮಾತಾಡಿದ್ದು?
ನೀನೇ ಮಾತಾಡಿದ್ಯಲ್ಲ ಅವಳ ರಾಧಕ್ಕ ಸರಿ ಇಲ್ಲ ಅವಳು.
ಯಾರು ಮಾತಾಡಿದ್ದು?
ನಿನಗ್ ಯಾರೋ ಹೆಣ್ಮಕ್ಳು ಮಾತಾಡ, ಏ ನಿನಗ್ ನ್ಯಾಯ ಕೊಡ್ಸಕ್ ಆಗತ್ತೇನೋ ಸೌಜನ್ಯಗೆ?
ನೋಡಿ ಮೇಡಮ್, ನಾನು ಏನು ಮಾತಾಡಿದ್ದನ್ನು ಪ್ರತಿ ಒಂದಕ್ಕೂ ಕ್ಲಾರಿಟಿ ಕೊಡ್ತೀನಿ.
ಕೊಡ್ಸಕ್ ಆಗಲ್ಲಂತೆ. ನಿನ್ನ ಮನೇಲಿ ಬಂದು, ನಿನ್ನ ಮನೆಗ್ ಬಂದು ನಿನ್ನ ತಾಯಿ ಹತ್ರ ಇದೇನ ನಿಂಗೆ ಸಂಸ್ಕಾರ ಕಲ್ಸಿರೋದು ಕೇಳ್ತೀನಿ, ಇದೇನ ನಿನಗೆ ಸಂಸ್ಕಾರ ಕಲ್ಸಿರೋದು ಕೇಳ್ತೀನಿ. ಸೌಜನ್ಯ ನ್ಯಾಯ ಸಿಗಲ್ಲ ಅಂತ ಹೇಳಿ ಬಂದು ನಿನ್ ರೋಡಲ್ಲಿ ನನ್ನ ಜೊತೆ ನಿಂತ್ಕೊಂಡು ಹೇಳು, ನಿನಗ್ ತಾಕತ್ತಿದ್ರೆ ಹೆಂಗ ಹೇಳ್ತೀಯ ನ್ಯಾಯ ಸಿಗಲ್ಲ ಅಂತ ಹೇಳಿ? ಗೊತ್ತೇನೋ ನ್ಯಾಯ ಸಿಗಲ್ಲ ಅಂತ ಹೇಳಿ?
ನ್ಯಾಯ ಸಿಗಲ್ಲ ಅಂತ ಹೇಳಿದ್ರೆ ಯಾರು ಮೇಡಮ್?
ನ್ಯಾಯ ನೀನ್ ಹೇಳ್ದಲ್ಲ, ನೀನ್ ಹೇಳ್ದಲ್ಲ ಕೋರ್ಟಲ್ಲಿ ನೀವ್ ಯಾಕೋ ಬೀದಿ, ಏ ಬೀದಿ ಹೋರಾಟ ಅಲ್ಲ, ಹೋರಾಟದ ಬಗ್ಗೆ ನಿನ್ಗೇನಾದ್ರೂ ಗೊತ್ತಿದ್ಯೇನೋ?
ನ್ಯಾಯ ಎಲ್ಲಿ ಸಿಗ್ಬೇಕು? ಕೋರ್ಟಲ್ಲಿ ಸಿಗುತ್ತೆ, ಬೀದಿ ಹೋರಾಟದಲ್ಲಿ ಸಿಗಲ್ಲ.
ಹೋರಾಟದ ಬಗ್ಗೆ ನಿಂಗೇನಾದ್ರೂ ಗೊತ್ತಿದ್ಯೇನೋ?
ಇಲ್ಲ ಮೇಡಮ್, ಅದಕ್ಕೆ ನಾನು ಹೇಳ್ತಾ ಇರೋದು ಸೌಜನ್ಯಗೆ ನ್ಯಾಯ ಸಿಗೋದು.
ಇನ್ನು ಮೀಸೆ ಚಿಗುರ್ಲಿಲ್ಲ.
ಸೌಜನ್ಯ ನಮ್ಮ ಅಕ್ಕ ಇದ್ದಂಗೆ ಮೇಡಮ್, ಸೌಜನ್ಯ ಅವರು ನಮ್ಮ ಅಕ್ಕ ಇದ್ದಂಗೆ.
ಏ ನೀನ್ ಅಕ್ಕ ಅನ್ಬೇಡ, ಸೌಜನ್ಯ. ಏ ಸೌಜನ್ಯ ಹೆಸರೆತ್ತಕ್ಕೂ ನಿಂಗೆ ಯೋಗ್ಯತೆ ಇಲ್ಲ. ನೀನ್ ಇದೆಯಲ್ಲ ತಂಡ, ಯಾರ್ಯಾರನ್ನ ಅಣ್ಣ ಕೇಳಿಸ್ಕೊಳ ಇಲ್ಲಿ, ನಿನ್ನ ಜೊತೆ ಯಾರಿದಾರಲ್ಲ, ಏ ಕೇಳಿಸ್ಕೊಳ ಇಲ್ಲಿ.
ಸೊ ಸೌಟಲ್ಲಿ ದಯವಿಟ್ಟು ದಯವಿಟ್ಟು ಕೋರ್ಟ್ಗೆ ಹೋಗಿ.
ನೀನ್ ಯಾವನ ಬೋಳಿ ಮಗ ನನಗೆ ಕೋರ್ಟ್ಗೆ ಹೋಗಂತ ಹೇಳಕ್ಕೆ? ನಿನ್ನ ಜೊತೆ ಇದಾರಲ್ಲ ತಂಡ, ನಿನ್ನ ಜೊತೆ ಇದಾರಲ್ಲ, ನಿನ್ನ ಜೊತೆ ತಂಡ ಇದಾರಲ್ಲ, ನನ್ನ ಮುಂದೆನೆ ಬಂದು ಟೇಬಲ್ ಅಲ್ಲಿ ಕುತ್ಕೊಂಡು ದುಡ್ಡು ಕೊಡಕ್ ಬಂದಿದ್ದಂತ ಬೋಳಿ ಮಕ್ಳು.
ಅದೇ ನಾವು ನಮ್ಮ ಪಬ್ಲಿಕ್ ಆಸ್ ಎ ಪಬ್ಲಿಕ್ ಆಗಿ ಸಜೆಷನ್ ಕೊಡ್ತಾ ಇದ್ದೀವಿ.
ನೀನೆಂತ ನವರಂಗಿ ಆಟ ಸೌಜನ್ಯ ಬಗ್ಗೆ ಮಾತಾಡ್ದೆ ಅನ್ಕೋ ಮಗನೇ, ನಿನ್ನ ಪ್ರತಿ ಒಂದು ಆಡಿಯೋಗೂ ನಾನೇ ಕಂಪ್ಲೇಂಟ್ ಕೊಡೋರು. ನಿನ್ನ ತಾಯಿನ ಕೇಳ್ತೀನಿ, ನಿನ್ನ ತಾಯಿನ ಕೇಳ್ತೀನಿ ನಾನು, ಇದೇನ ಬುದ್ಧಿ ಕಲ್ಸಿರೋದು ಇವ್ರಿಗೆ ಅಂತ ಹೇಳಿ, ಇದೇನ ಬುದ್ಧಿ ಕಲ್ಸಿರೋದು ನಿಮ್ ತಾಯಿ ನಿನ್ಗೆ?
ಮೇಡಮ್
ಏಯ್ ಸುಮಂತ್, ನೀನ್ ಯಾರ ಹತ್ರ ಮಾತಾಡು, ನಾನ್ ನಿಮ್ ತಾಯಿ ಕೇಳ್ಬೇಕು.
ನಮ್ಮ ಮನೇಲಿ ಒಳ್ಳೆ ಕೇಳಿ ಮೇಡಮ್, ನಮ್ಮ ಮನೆಯಲ್ಲಿ ಒಂದು ನಿಮಿಷ
ನೀನ್ ಸಂಸ್ಕಾರ ಕಲ್ಸಿದ್ರೆ ನೀನ್ ಆಡಿಯೋ ಕೇಳಿಸ್ತೆ.
ನಮ್ಮ ಮನೆ ಒಳ್ಳೆ ಸಂಸ್ಕಾರ ಕಲ್ಸಿರೋದಕ್ಕೆ ಇವತ್ತು ನಿಮ್ಗೆ ಮೇಡಮ್ ಅಂತಾನೆ ಮಾತಾಡ್ತಾ ಇರೋದು.
ಒಂದ್ ನಿಮಿಷ ಕೇಳಿಸ್ಕೊ ಇಲ್ಲಿ, ಏ ಕೇಳಿಸ್ಕೊ ಇಲ್ಲಿ. ನೀನು ಮೀಸೆ ಸಿಕ್ಕಿರ್ಲಿಲ್ಲ, ಎಷ್ಟೋ ನಿನ್ ವಯಸ್ಸು, ಏನೋ ಜೀವನ ನೋಡಿದ್ಯಾ ಹೆಣ್ಣು ಮಕ್ಕಳನ್ನ ಯಾವ ತರ?
ನೀಟಾಗಿ ಕೇಳಿಸ್ತಾ ಇಲ್ಲ, ಕಟ್ ಮಾಡ್ಬಿಟ್ಟು ಮಾಡ್ತೀನಿ ಇರಿ.
ಏ ಒಂದ್ ನಿಮಿಷ ಕೇಳೋ ಇಲ್ಲಿ, ನಿನ್ಗೆ ಎಷ್ಟೋ ವಯಸ್ಸು?
ಇವಾಗ ಕೇಳಿಸ್ತಾ ಮೇಡಮ್?
ನನ್ಗೆ 20 ವರ್ಷ
21 ವರ್ಷ ನಿನಗೆ ಹೆಣ್ಣು ಮಕ್ಕಳ ಜೀವನದ ಬಗ್ಗೆ, ಹೆಣ್ಣು ಮಕ್ಕಳು ಒಂದು ವಯಸ್ಸಿಗೆ ಬಂದಿರುವಂತ ಹೆಣ್ಣು ಮಕ್ಕಳು ಏನ್ ಕಷ್ಟ ಅನುಭವಿಸ್ತಾರೆ, ಆ ಹೆಣ್ಣು ಮಕ್ಕಳ ಮೇಲೆ ಒಬ್ಬ ಅತ್ಯಾಚಾರ ಮಾಡಿದ್ರೆ ಯಾವ ರೀತಿ ನೋವಾಗುತ್ತೆ, ಆ ಅತ್ಯಾಚಾರ ಮಾಡಿದ ಒಂದ್ ನಿಮಿಷ ಕೇಳಿಸ್ಕೊ ಇಲ್ಲಿ, ಆ ಅತ್ಯಾಚಾರ ಮಾಡಿದ ಏಳಿಗೆ 6 ಇಂಚು ಮಣ್ಣು ತುರುಕಿದಾಗ ನೋವು ಏನಂತ ನಿನ್ ಗೊತ್ತಿದ್ಯೇನೋ?
ಮೇಡಮ್.
ನಿನ್ ಗೊತ್ತಿದ್ಯಾ ಏನೋ ಸಮೀರ್ನ?
ಮೇಡಮ್, ನಾನು ಸೌಜನ್ಯ ಅವ್ರಿಗೆ ನ್ಯಾಯ ಸಿಗಬಾರ್ದು, ಸೌಜನ್ಯದ ವಿರುದ್ಧನೇ ಅಲ್ಲ ನಾನು.
ಏ ನೀನ್ ಸುಮಂತ್, ನಿನ್ನ ಪ್ರತಿಯೊಂದು ಆಡಿಯೋ ನಿನ್ನ ಮನೆಗೆ ಬಂದು ನಿನ್ನ ತಾಯಿನ ಜೊತೆಲಿ ಕೂರಿಸ್ಕೊಂಡು ನಿನ್ನ ಜೊತೆಲಿ ಕೂರಿಸ್ಕೊಂಡು ನಿನ್ನ ಆಡಿಯೋಗೆ ನೀನ್ ಏನೇನ್ ಮಾತಾಡಿದ್ಯಾ ನೀನ್ ಉತ್ತರ ಕೊಡ್ಬೇಕು ಸುಮಂತ್. ನೀನ್ ಏನೇನ್ ಮಾತಾಡಿದ್ಯಾ ಉತ್ತರ ಕೊಡ್ಬೇಕು ಸುಮಂತ್.
ಅಲ್ಲ,
ನೀನು ಸತ್ಯ ಗೊತ್ತಿಲ್ದಿರಾ ಮಾತಾಡಕ್ ಹೋಗ್ಬೇಡ.
ನಾನು ಅಷ್ಟು ಇಷ್ಟು ಸೌಜನ್ಯ ಪ್ರಕರಣದಲ್ಲಿ ಓದ್ತಿದ್ದೀನಿ ಮೇಡಮ್.
ಒಂದ್ ನಿಮಿಷ, ನೀನ್ ಸೌಜನ್ಯ ಹೆಸರೆತ್ತೋದಕ್ಕೆ ನಿಮ್ಗೆ ಏನ್ ತಂಡ ಇದೆ? ನಿಂದು ಕಿರಿಕಿರ್ತು ವಸಂತ್ ಗಿರಿಯರ್, ನಿಮ್ಗೆ ಯಾರಿಗೂ ಸೌಜನ್ಯ ಹೆಸರೆತ್ತ ಏನಕ್ಕೋ ರೆಸ್ಪೆಕ್ಟ್ ಕೊಡ್ಬೇಕು?
ಮೇಡಮ್, ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಸಿ. ನಮ್ಮನೆ ಸಂಸ್ಕಾರದ ಬಗ್ಗೆ ಮಾತಾಡ್ತೀರಲ್ಲ, ಲಿಸನ್ ಮೇಡಮ್, ನಮ್ಮನೆ ಸಂಸ್ಕಾರದ ಬಗ್ಗೆ ಮಾತಾಡ್ತೀರಲ್ಲ, ನಿಮಗೆ ಎಷ್ಟು ಮಟ್ಟಿಗೆ ಸಂಸ್ಕಾರ ಇದೆ?
ಯಾಕೋ ರೆಸ್ಪೆಕ್ಟ್ ಕೊಡ್ಬೇಕಾ ಬೋಳಿ ಮಕ್ಕಳಿಗೆ? ಯಾಕೋ ರೆಸ್ಪೆಕ್ಟ್ ಕೊಡ್ಬೇಕು? ಯಾಕೋ ರೆಸ್ಪೆಕ್ಟ್ ಕೊಡ್ಬೇಕಾ ಬೋಳಿ ಮಕ್ಕಳ ಬಗ್ಗೆ?
ನಿಮ್ಗೆ ಎಷ್ಟು ಮಟ್ಟಿಗೆ ಸಂಸ್ಕಾರ ಇದೆ ಹೇಳಿ?
ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡೋ ಬೇವರ್ಸಿಗೆ ನೀವು ಯಾಕೋ ಮಾಡ್ಬೇಕು?
ನಿಮ್ಗೆ ಎಷ್ಟು ಮಟ್ಟಿಗೆ ಸಂಸ್ಕಾರ ಇದೆ ಹೇಳಿ?
ನಿನ್ನ ಮನೆ ಹತ್ರ ಬರ್ತೀನಿ ಗಾಂಡು, ನಿನ್ನ ಮನೆ ಹತ್ರ ಬರ್ತೀನಿ ಗಾಂಡು, ನಿನ್ನ ಮನೆ ಹತ್ರ ಬರ್ತೀನಿ.
ನಮ್ಮನೆ ಸಂಸ್ಕಾರದ ಬಗ್ಗೆ ಮಾತಾಡ್ತೀರಲ್ಲ, ಅದಕ್ಕೆ ಮೇಡಮ್ ಅಂತ ಮಾತಾಡ್ತಾ ಇದ್ದೀನಿ.
ಸೌಜನ್ಯ ಹೆಸರು ನೀನ್ ಮಾಡಿರೋ ಒಂದೊಂದು ಆಡಿಯೋಗೂ ಉತ್ತರ ಕೊಟ್ಟಿಲ್ಲ ಅನ್ಕೋ, ಒಂದೊಂದು ಆಡಿಯೋಗೂ ಉತ್ತರ ಕೊಟ್ಟಿಲ್ಲ ಅನ್ಕೋ, ನಿನ್ ತಾಯಿ ಮುಂದೆನೆ ಚಪ್ಪಲಿದಲ್ಲಿ ಹೊಡಿತೀನಿ, ನಿನ್ನ ತಾಯಿ ಮುಂದೆನೆ ಚಪ್ಪಲಿದಲ್ಲಿ ಹೊಡಿತೀನಿ.
ಕೊಡಿ ಮೇಡಮ್, ಕೊಡಿ. ನಾವ್ ಯಾವತ್ತೂ ನೋಡಿ, ನಾವ್ ಯಾವತ್ತು ಸೌಜನ್ಯ ನ್ಯಾಯ ಸಿಗ್ಬೇಕು
ಸೌಜನ್ಯ ಮಾಡಿ ಬೀದಿ ಹೋರಾಟ ಆದ್ರೆ ಏನ್ ಹೋರಾಟ ನೀವು? ಫ್ರೀಡಂ ಪಾರ್ಕ್ ಅಲ್ಲಿ ಮಾಡಿ ಬೀದಿ ಹೋರಾಟ ಆದ್ರೆ ಏನ್ ಹೋರಾಟ ಮಾಡಿದ್ರ ನೀವು? ನಾನು ಸುಮಂತ್ ನಿನ್ನ ಮನೆಗ್ ಬರ್ತಾ ಇದ್ದೀನಿ, ನಿನ್ನ ಮನೆಗ್ ಬರ್ತೀನಿ, ನಿನ್ನ ತಾಯಿ ಮುಂದೆ ಆ ಆಡಿಯೋಗ್ಳನ್ನ hockey, ಆ ಆಡಿಯೋಗ್ಳನ್ನ ಹಾಕಿ ತೋರಿಸಿ, ಅದೇ ಮದ್ದೂರು SP ಆಫೀಸಲ್ಲಿ ನಿನ್ ಮೇಲೆ ದುಡ್ಡು ಕೊಟ್ಟೆ ಬರ್ತೀನಿ.
ಮೇಡಮ್, ಧರ್ಮ ರಕ್ಷಣೆ ಹೋರಾಟ. Yes, of course. Welcome madam, welcome, welcome, welcome. ನಮ್ಮ
ನೋಡಿದ್ರಲ್ಲ, ಸಂಧ್ಯಾ ಮೇಡಮು ಸಿಕ್ಕಾಪಟ್ಟೆ ರೊಚ್ಚಿಗೆದ್ದು ಸರಿಯಾಗಿ ಗುಮ್ತಾ ಇದ್ದಾರೆ. ಆಡಿಯೋದಲ್ಲಿ ಇದ್ದಿದ್ದು ಯಾರು ಅನ್ಕೊಂಡ್ರಿ? ಸುಮಂತಣ್ಣ. ಈಗೀಗ ಮೊನ್ನೆ ಮೊನ್ನೆ ಅಷ್ಟೇ ಎಲೆಕ್ಷನ್ ಗೆದ್ಬಿಟ್ಟು ರೋಡು ಟಾರು ನೀರು ನಲ್ಲಿ ಎಲ್ಲ ಹಾಕ್ಸಿದ್ರಲ್ಲ, ಅದೇ ಸುಮಂತಣ್ಣ. 19 ವರ್ಷಕ್ಕೆ 19 ಸಾಧನೆಗಳನ್ನ ಮಾಡಿ ಸೌಜನ್ಯಕ್ಕೆ ನ್ಯಾಯ ಕೊಡಿಸ್ಲೇಬೇಕು ಅಂತ ಒಂಟಿಗಾಲಲ್ಲಿ ಹೆಬ್ಬೆರಳಲ್ಲಿ ನಿಂತಿದಾರಲ್ಲ, ಅದೇ ಸುಮಂತಣ್ಣಂಗೆ ಸಂಧ್ಯಾ ಮೇಡಮು ಸರಿಯಾಗಿ ಕ್ಲಾಸ್ ತಗೊಂಡಿದ್ದಾರೆ. ತುಂಬ ಚೆನ್ನಾಗಿತ್ತು ಕೇಳೋದಕ್ಕೆ. ಸುಮಂತು ಏನು ಬಚ್ಚ ನೀನು ಅನ್ನೋ ಒಂದು ಮಾತು ಪದೇ ಪದೇ ರಿಪೀಟೆಡ್ ಮಾಡಿದ್ದು, ಅಬ್ಬೋ ನನಗಂತೂ ನಿಜವಾಗ್ಲೂ ಕೇಳಿದ ತಕ್ಷಣ ಶಿವರಿಂಗ್ ಶುರು ಆಗೋಯ್ತು. ಅದಕ್ಕೆ ನಮ್ಮ ಸ್ನೇಹಿತರೆಲ್ರಿಗೂ ಕೂಡ ಆ ಒಂದು ವಿಡಿಯೋನ ಶೇರ್ ಮಾಡಬೇಕು, ನೀವು ಕೂಡ ಸ್ವಲ್ಪ ಖುಷಿ ಪಡಬೇಕು, ಎಲ್ಲರ ಬಂಡವಾಳ ಸ್ವಲ್ಪ ಗೊತ್ತಾಗಬೇಕು ಅಂತಂದೇಳಿ ನಾನು ನಿನ್ನೆ ಕೂಡ ಒಂದು ಆಡಿಯೋನ ಶೇರ್ ಮಾಡ್ಕೊಂಡಿದ್ದೆ, ಈ ಒಂದು ಆಡಿಯೋ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಇದಾದ್ಮೇಲೆ ನೆಕ್ಸ್ಟು ಸೌಜನ್ಯ ನಮ್ಮ ಅಕ್ಕನ ಸಮಾನ. ಅಬಾ ಬಾ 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 ಬಾ, ಎಲ್ಲಾರ್ಗೂ ಇಲ್ಲಿ ಸೌಜನ್ಯ ಅಕ್ಕ ತಂಗಿ ಕೇಳಿ ಕೇಳಿ ಸಾಕಾಗೋಗಿದೆ ಕಣ್ರಪ್ಪ. ನಿನ್ನ ಗುರುಗಳು ಬಂದ್ಬಿಟ್ಟು ಸೌಜನ್ಯ ನನ್ನ ತಂಗಿ ಸಮಾನ ಅಂತ ಹೇಳ್ತಾನೆ, ನೀವೊಂದು ಸೌಜನ್ಯ ನಮ್ಮ ಅಕ್ಕನ ಸಮಾನ ಅಂತೀರ. ಆಹಾ, ಇಬ್ರು ಸೇರ್ಬಿಟ್ಟು ಅದೇನೋ ಮಾಡ್ಬಿಟ್ಟು ಒಟ್ನಲ್ಲಿ ನ್ಯಾಯ ಏನಾದ್ರು ಕೊಡ್ಸ್ರು ಆಯ್ತು, ಏನೋ ಒಂದು ಮಾಡ್ಬಿಟ್ಟು ನ್ಯಾಯ ಕೊಡಿಸಿ, ಬೀದಿಲಾದ್ರೂ ಹೋರಾಟ ಮಾಡಿ ಏನೋ ಒಂದು ಮಾಡಿ, ನಾವು ನಿಮ್ಮ ಪರವಾಗಿ ನಿಂತ್ಕೊಂಡ್ಬಿಡ್ತೀವಿ. ಒಬ್ರು ಅಕ್ಕ ನೀವೊಬ್ರು ತಂಗಿ, ನೀವು ಒಟ್ನಲ್ಲಿ ಒಂದು ನ್ಯಾಯ ಕೊಡ್ಸ್ರಪ್ಪ ಆಯ್ತು. ನೀವುಗಳು ಹೇಳಿದ್ದಂಗೆ ಆಗ್ಬಿಡ್ಲಿ, ನೀವೇನು ಹೇಳ್ತಿರೋದು ಆಗ್ಬಿಡ್ಲಿ, ಒಟ್ನಲ್ಲಿ ನ್ಯಾಯ ಕೊಡಿಸಿ. ನ್ಯಾಯ ಬೀದಿಲಿ ಸಿಗಲ್ಲ ಸರಿ, ಕೋರ್ಟ್ಗೆ ಹೋಗಿ ನೀವುಗಳೇ ಹೋಗಿ ಅಕ್ಕ ತಂಗಿ ಅಂತ ನೀವೇ ಒಂದು ಸಂಬಂಧ ಕಟ್ಕೊಂಡ್ಬಿಟ್ಟಿದ್ದೀರಲ್ಲ. ಮತ್ತೆ ನಿಮ್ಮನೆಯವರು ಇವಾಗ ನಿಮ್ಮನೆ ಹೆಣ್ಮಗು ಅಂತ ಫಿಕ್ಸ್ ಆಗೋಯ್ತು, ಸೌಜನ್ಯ ನಿಮ್ಮ ಅಕ್ಕ ತಂಗಿ ಅಂತ ನೀವುಗಳೇ ಎಲ್ಲ ಫಿಕ್ಸ್ ಆಗ್ಬಿಟ್ಟಿದ್ದೀರಾ. ಫಸ್ಟ್ ಹೋಗ್ಬಿಡಿ, ಹೋಗಿ ಅದೇನು ಕೋರ್ಟ್ಗೆ ಹೋಗಿ ಕೋರ್ಟ್ಗೆ ಹೋಗಿ ಅಂತ ಇನ್ಮೇಲೆ ಬೇರೆಯವ್ರಿಗೆಲ್ಲ ಹೇಳಕ್ಕಾಗಲ್ಲ, ನೀವೇ ಮಾಡಬೇಕು. ಯಾಕೆಂದ್ರೆ ಇವಾಗ ಸೌಜನ್ಯ ನಿಮ್ಮ ಮನೆ ಹೆಣ್ಮಕ್ಳು, ನಿಮ್ಮ ಮನೆ ಹೆಣ್ಮಗುಗೆ ನೀವೇ ನ್ಯಾಯ ಕೊಡಿಸ್ಬೇಕು. ಯಾಕೆ ಅಂತಂದ್ರೆ ನೀವು ಆಲ್ರೆಡಿ ಒಂದು ಸಂಬಂಧನ ಕಟ್ಕೊಂಡಾಗಿದೆ ಅಕ್ಕ ತಂಗಿ ಅಂತಂದೇಳಿ. ನಿಮ್ಮ ಮನೇಲಿರ್ತಕ್ಕಂಥ ನಿಮ್ಮ ಅಕ್ಕಂಗೆ, ನಿಮ್ಮ ಮನೇಲಿರ್ತಕ್ಕಂಥ ನಿಮ್ಮ ತಂಗಿಗೆ ನ್ಯಾಯ ಬೇಕು ಅಂತಂದ್ರೆ ಇನ್ಮೇಲೆ ನೀವು ಬೀದಿಗಿಳಿಬೇಡಿ ಅಂತ ನೀವ್ ಹೇಳಂಗಿಲ್ಲ, ನೀವುಗಳೇ ಕೋರ್ಟಿಗೆ ಹೋಗಿ ಅಂತಾನು ನೀವ್ ಹೇಳಂಗಿಲ್ಲ, ನೀವೇ ಕೋರ್ಟ್ಗೆ ಹೋಗ್ಬೇಕು. ಹೋಗಿ ಕೋರ್ಟ್ಗೆ ಹೋಗಿ ನ್ಯಾಯ ಕೊಡಿಸಿ ಅಷ್ಟೇ. ಒಟ್ನಲ್ಲಿ ಏನೋ ಒಂದು ಮಾಡ್ಬಿಟ್ಟು ನ್ಯಾಯ ಕೊಡಿಸಿ. ಆ ಟಾರ್ಚರ್ ತಡೆಯೋಕ್ಕಾಗ್ತಿಲ್ಲ ಗುರು, ಒಬ್ರಾದ್ಮೇಲೆ ಒಬ್ರು ಒಬ್ರಾದ್ಮೇಲೆ ಒಬ್ರು. ಏನ್ ಗುರು, ಬಾಬಾ ಬಾಬಾ ಬಾ. Soujanya case first, Soujanya case ಆದ್ಮೇಲೆ ಧರ್ಮಸ್ಥಳಕ್ಕೆ ಹೋಯ್ತು, ಧರ್ಮಸ್ಥಳದಿಂದ ಜಾತಿಗೆ ಬಂತು, ಜಾತಿಯಿಂದ ಧರ್ಮಕ್ಕೆ ಬಂತು, ಧರ್ಮದಿಂದ ಸೀದಾ ಚಿನ್ನಯ್ಯಂಗೆ ಬಂತು, ಚಿನ್ನಯ್ಯನಿಂದ ಸುಜಾತ ಭಟ್, ನಮಸ್ಕಾರ ಅಜ್ಜಿ, ಸವಸ ಬೇಡವೇ ಬೇಡ,
ಕಣಣ್ಣ.
ಇಳೀತದೆ ಒಂಚೂರು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಅಲ್ಲಿಂದ ಅಲ್ಲಿಗೆ ಬಂತು, ಅಲ್ಲಿಂದ ವಾಪಸ್ ತಿರ್ಗಾ ಎಲ್ಲೆಲ್ಗೋ ಹೋಗಿ ಎಲ್ಲೆಲ್ಗೋ ಹೋಗಿ ಧರ್ಮ ವಿರೋಧಿ ಧರ್ಮ ರಕ್ಷಕರು ಒಬ್ಬ ಎರಡು ಗ್ಯಾಂಗೆ ಉಟ್ಕೊಂಡ್ಬಿಡ್ತು. ಸೌಜನ್ಯ ನೋಡಿದ್ರೆ ಎಲ್ಲ ಕಾಣೆನೇ ಆಗ್ಬಿಟ್ಲು, ಸೌಜನ್ಯ ಇಲ್ವೇ ಇಲ್ಲ, ಕಾಣೆ ಆಗ್ಬಿಟ್ಲು ಸೀದಾ. ಕೇಸಿ ಹೋಗಿ ತಿರ್ಕೊಂಡಿದ್ದೆಲ್ಲಿಗೆ? ಧರ್ಮಸ್ಥಳದ ಮೇಲೆ, ದೇವಸ್ಥಾನದ ಮೇಲೆ. ದೇವಸ್ಥಾನ ಏನೂ ಮಾಡಿಲ್ಲ, ದೇವಸ್ಥಾನದ ಹೆಸರು ತೆಗಿಲೇಬೇಡಿ, ಅವರೂ ತೆಗಿಬೇಡಿ, ನೀವು ತೆಗಿಬೇಡಿ, ಎರಡೂ ಗ್ಯಾಂಗ್ನವ್ರು ಯಾರೂ ಕೂಡ ತೆಗಿಬೇಡಿ ಹೆಸರು. ದೇವಸ್ಥಾನದ ಹೆಸರೇ ಬೇಡ, ಆ ದೇವಸ್ಥಾನದ ಆಡಳಿತ ಮಾಡೋರ ಹೆಸರು ಬೇಡ. ಮಾಡಿದವ್ರು ಯಾರು ಅದನ್ನ ಅಟ್ಲೀಸ್ಟ್ ಅದಕ್ಕೆ ಸ್ವಲ್ಪ ಹೋರಾಡಿ. ದೊಡ್ಡ ದೊಡ್ಡ ವ್ಯಕ್ತಿಗಳಂತ ನಿಮ್ಮನ್ನೆಲ್ಲ ಮುಂದೆ ನಿಲ್ಸಿದೀವಿ. ಈ ಕಡೆ ಇರ್ತಕ್ಕಂಥವ್ರು ನಿಮ್ಮನ್ನು ಮುಂದೆ ಬಿಟ್ಟಿದೀವಿ, ಈ ಕಡೆ ಇರ್ತಕ್ಕಂಥವ್ರು ನಿಮ್ಮನ್ನು ಮುಂದೆ ಬಿಟ್ಟಿದೀವಿ. ಒಟ್ಟಿನಲ್ಲಿ ಯಾರ ಹೆಸರನ್ನೂ ತೆಗಿಬೇಡಿ, ಯಾವ ದೇವಸ್ಥಾನದ ಹೆಸರು ತೆಗಿಬೇಡಿ, ಒಟ್ಟಿನಲ್ಲಿ ನ್ಯಾಯ ಕೊಡಿಸಿ ಅಷ್ಟೇ. ಸೌಜನ್ಯನ ಆಲ್ರೆಡಿ ಕಳೆದು 13 ವರ್ಷ ಆಗೋಗಿದೆ. ಈಗ ತಿರ್ಗಾ ಮತ್ತೆ ವಾಪಸ್ ಸೌಜನ್ಯ ವಿಚಾರವಾಗಿ ಈ ಕೇಸ್ ಮತ್ತೆ ವಾಪಸ್ ಜೀವ ಪಡ್ಕೊಂಡಿದೆ. ತಿರ್ಗಾ ನೀವು ಅದನ್ನ ಅಲ್ಲಲ್ಲಲ್ಲಲ್ಲೇ ಮುಚ್ಚಾಕ್ಬಿಟ್ಟು ಸೀದಾ ಮತ್ತೆ ಸೌಜನ್ಯ ಹೋಗಿ ಯಾವುದೋ ಒಂದು ಮೂಲೆ ಸೇರ್ಕೊಳ್ಳೋ ಥರ ಮಾಡಬೇಡಿ. ಅದನ್ನ ಮಾತ್ರ ದಯವಿಟ್ಟು ಕೈ ಮುಗಿದು ಕೇಳ್ಕೊಂತೀನಿ. ಈ ಪ್ರಕರಣದಲ್ಲಿ ಆದಷ್ಟು ಅವ್ರು ಹಿಂಗಂದ್ರು ಇವ್ರು ಹಂಗಂದ್ರು ಅದನ್ನ ಮಾಡೋದಕ್ಕೆ ನಾವುಗಳಿದೀವಿ. ಯಾರ್ಯಾರು ಏನೇನು ಮಾತಾಡಿದ್ರು ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಕೆ ನಾವುಗಳಿದೀವಿ. ನಿಮ್ಮ ವಿಚಾರಗಳೇನಿದೆ ಅದನ್ನ ಜನಕ್ಕೆ ಮುಟ್ಸೋಕ್ಕೂ ನಾವು ಇದೀವಿ. ಸಣ್ಣ ಪುಟ್ಟ ಯೂಟ್ಯೂಬರ್ಸ್, ಸ್ವಲ್ಪ ದೊಡ್ಡ ಸ್ಥಾನದಲ್ಲಿರ್ತಕ್ಕಂಥವ್ರು, ದೊಡ್ಡ ವ್ಯಕ್ತಿಗಳು, ಮುಖಂಡರು ಅಂತ ಏನೇನು ಬಿಟ್ಟಿದೀವಿ, ನೀವುಗಳು ಮಾಡ್ಬೇಕಾಗಿರೋದು ನೀವು ನೀವುಗಳ ಕಿತ್ತಾಡೋದಲ್ಲ, ನೀವು ನೀವುಗಳ ಕಚ್ಚಾಡೋದಲ್ಲ. ದಯವಿಟ್ಟು ಸ್ವಲ್ಪ ಮುಂದೆ ಹೋಗಿ ಒಂದು ಸ್ಟೆಪ್ಪು, ಅಲ್ಲಿ ಕೇಳಬೇಡಿ ಇಲ್ಲಿ ಕೇಳಬೇಡಿ ಅಂತ ದಯವಿಟ್ಟು ಹೇಳ್ಬೇಡಿ. ಆದರೆ ಇದಂತೂ ಎಸ್ಪೆಷಲಿ ಕರೆಕ್ಟಾಗಿ ಹೇಳ್ತಾ ಇದ್ದೀನಿ. ಸೌಜನ್ಯ ನನ್ನ ತಂಗಿ, ಸೌಜನ್ಯ ನನ್ನ ಅಕ್ಕ ಅಂತ ಒಪ್ಕೊಂಡ ಮೇಲೆ ಈಗ ನಿಮ್ಮ ಮನೆ ಹೆಣ್ಮಗಳು ಕೋರ್ಟ್ಗೆ ಹೋಗಿ ನ್ಯಾಯ ಬೇಕಂದ್ರೆ ಅಂತ ನೀವುಗಳು ಹೇಳಕ್ ರೈಟ್ಸೇ ಇಲ್ಲ. ನೀವೇ ಕೋರ್ಟ್ಗೆ ಹೋಗ್ಬೇಕು ಅಷ್ಟೇ. ನ್ಯಾಯ ಬೀದಿಲ್ ಸಿಗಲ್ಲ, ಕೋರ್ಟ್ಗೆ ಹೋಗಿ ಸ್ವಾಮಿ ಅಂತ ಬೇರೆಯವ್ರಿಗೆ ಹೇಳ್ತಿದ್ರಲ್ಲ, ಇನ್ಮೇಲೆ ಹೇಳಂಗಿಲ್ಲ. ನೀವು ಹೋಗ್ಬೇಕು ಇನ್ಮೇಲೆ. ಯಾಕೆಂದ್ರೆ ನಿಮ್ಮ ತಂಗಿ ನಿಮ್ಮ ಅಕ್ಕ, ನೀವು ಆಲ್ರೆಡಿ ಸಂಬಂಧನ ಬರೆದಿಟ್ಕೊಂಡಾಗಿದೆ, ಬಾಯ್ ಬಿಟ್ಟು ಹೇಳಾಗಿದೆ.
ಅಪ್ಪಿತಪ್ಪಿ ಹೇಳಿಲ್ಲ ಅನ್ಬಿಡಿ, ವಿಡಿಯೋಗಳು ಆಲ್ರೆಡಿ ಸೇವ್ ಮಾಡ್ಕೊಂಡಾಗಿದೆ. ಓಕೆ, ಇದಿಷ್ಟು ಹೇಳ್ಬೇಕಂತ ವಿಡಿಯೋ ಮಾಡಿದೆ, ದಯವಿಟ್ಟು ಕ್ಷಮಿಸಿ. ಸುಮಂತ್ ಅಣ್ಣಂದು ಅದೇ ನ್ಯೂಸ್ ಅಂಡ್ ಕರ್ನಾಟಕದಲ್ಲಿ ಹೋಗಿ ಎರಡು ಸಂದರ್ಶನಗಳು ನಡೆದಿದೆ. I mean ಒಂದು ಸಂದರ್ಶನ ನಡೆದಿದೆ, ಅದನ್ನು ಎರಡು ಪಾರ್ಟ್ ಆಗಿ ಮಂಜು ಗೌಡ ಅವರು ರಿವೀಲ್ ಮಾಡಿದ್ದಾರೆ. ಅದ್ರ ಬಗ್ಗೆ ಸ್ವಲ್ಪ ಮಾತಾಡಬೇಕಲ್ಲ, ಮಾತಾಡ್ತೀನಿ ಇವತ್ತು ಸಂಜೆ. ಅದ್ರ ಬಗ್ಗೆನೂ ವಿಡಿಯೋ ಬರುತ್ತೆ. ಅದ್ರ ಬಗ್ಗೆ ನನಗೇನು ಅನ್ನಿಸ್ತು, ನಾನು ಅದ್ರ ಬಗ್ಗೆ ಏನು ಮಾತಾಡಬೇಕು, ಏನೇನೆಲ್ಲ ಪಾಯಿಂಟ್ ಔಟ್ ಮಾಡಿದೆ, ಅದ್ರ ಬಗ್ಗೆ ಸದ್ಯದಲ್ಲೇ ಇವತ್ತು ಸಂಜೆ ವಿಡಿಯೋ ಬರುತ್ತೆ. Wait and watch. Bye.